ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಮರೆತೇ ಹೋದೆನು ಹೊರಟ ಕಾರಣ ಕತೆಯ ಮೂರನೇ ಸಂಚಿಕೆಯನ್ನು ಶುರು ಮಾಡೋಣ. ಮೈಸೂರಿನಿಂದ ನವಜೋಡಿಗಳ ಜೊತೆಗೆ ತಾವು ಕೂಡ ಹೊರಟಿದ್ರು ಪ್ರಿಯಾ ಮತ್ತೆ ಪಾರ್ಥ. ತನ್ನ ಮನೆ ಬಂದೇ ಬಂದು ನಿಂತಾಗ ಮಹಿಗೆ ಇದು ನನ್ನ ಮನೆ ಅನ್ನೋ ಅಭಿಮಾನ ಮೂಡಲೇ ಇಲ್ಲ. ಮಹಿಯ ಮನೆಯಲ್ಲಿ ಹೆಚ್ಚು ಜನರಿಲ್ಲದೆ ಇರೋ ಕಾರಣ ಯಾವ ಸದ್ದು ಗದ್ದಲನೂ ಇರಲಿಲ್ಲ. ಮದುವೆ ಮನೆ ಕಳೆನೇ ಇಲ್ಲದೆ ಶಾಂತವಾಗಿತ್ತು ಮನೆ. ಪ್ರಿಯಾಳಿಗೆ ಮನೆ ವಾತಾವರಣ ಕಂಡು ಆಶ್ಚರ್ಯ ಆಗಿತ್ತು. ತಕ್ಷಣನೇ ಮಹಿಯ ಚಿಕ್ಕಮ್ಮ ಪಲ್ಲವಿಯನ್ನ ಕೇಳಿಯೂ ಬಿಟ್ಲು. ಆಂಟಿ, ಇದೇನಿದು ಮನೆ ಇಷ್ಟು ಸೈಲೆಂಟ್ ಆಗಿದೆ, ಬಂದಿದ್ದ ನೆಂಟ್ರೆಲ್ಲ ಆಗ್ಲೇ ಹೊರಟು ಹೋದ್ರಾ ಅಂದಾಗ ಪಲ್ಲವಿ ಮನಸ್ಸಿನಲ್ಲೇ, ಯಾವ ನೆಂಟರು ಈ ಮನೆಗೆ ಬಂದು ಹೋಗೋ ಅಂತ ತಾಪತ್ರಯ ತಗೊಳ್ತಾ ಇಲ್ಲ, ನಾವು ಮನೆ ಮಗಳ ಮದುವೆ ಅನ್ನೋ ಕಾರಣಕ್ಕಷ್ಟೇ ಬಂದಿರೋದು ಅಂದ್ಕೊಂಡು, ಅದು ಮದುವೆ ವೀಕ್ ಡೇ ಇತ್ತಲ್ಲ ಪ್ರಿಯಾ, ಅದಕ್ಕೆ ಯಾರೂ ಬಂದಿಲ್ಲ, ನೇರವಾಗಿ ಛತ್ರಕ್ಕೆ ಬಂದು ಅಲ್ಲಿಂದಾನೇ ಹೋಗ್ಬಿಟ್ಟಿದ್ದಾರೆ, ಮುಂದಿನ ವಾರ ಹೇಗೋ ಬೀಗ್ರೂಟ ಇದೆಯಲ್ಲ ಅವಾಗ ಬರ್ತಾರೆ, ಇವಾಗ ಬನ್ನಿ ಎಲ್ಲರೂ ಒಳಗಡೆ ಅಂತ ಹೇಳಿ ಎಲ್ರನ್ನ ಒಳಗಡೆ ಕರ್ಕೊಂಡು ಹೋದರು. ಆದರೆ ಮಹಿ ಮನಸ್ಸಿನಲ್ಲಿ ಈ ಮನೆಯಲ್ಲಿ ಯಾವಾಗಲೂ ಸ್ಮಶಾನ ಮೌನವೇ ಎಂದು ಹೇಳಿಕೊಂಡು ಒಳ ಬಂದಿದ್ಲು. ಮಗಳು ಮತ್ತೆ ಮನೆಗೆ ಬಂದದ್ದು ಆದಿತ್ಯ ಅವರಿಗೆ ಹೊಸ ಹುರುಪು ಬಂದಂತೆ ಭಾಸವಾಗಿತ್ತು. ಮಹಿ ಬಂದ್ಯಾ, ನೀನು ಯಾವಾಗ ಬರ್ತೀಯೋ ಅಂತ ಕಾದಿದ್ದೇ ಆಯಿತು. ಪೃಥ್ವಿ, ಜರ್ನಿ ಮಾಡಿ ಸ್ಟ್ರೇನ್ ಆಯ್ತಾ ಅಂತ ಅಳಿಯನನ್ನು ಕೂಡ ವಿಚಾರಿಸ್ಕೊಂಡಿದ್ರು. ಅಪ್ಪನನ್ನು ಕಾಣುತ್ತಿದ್ದ ಹಾಗೆ ಮಾಡಿಕೊಂಡ ದೃಢ ನಿಶ್ಚಯ ನೆನಪಾಗಿತ್ತು ಮಹಿಗೆ. ಅವರ ಜೊತೆ ಕಟುವಾಗಿ ನಡ್ಕೊಳ್ಬೇಕು ಅನ್ನೋದು ನೆನಪಾಗಿತ್ತು. ಆದರೆ ಅದನ್ನು ಕಾರ್ಯಗತಗೊಳಿಸೋದಿಕ್ಕೆ ಧೈರ್ಯ ಸಾಲ್ತಾ ಇಲ್ಲ. ಇಷ್ಟು ವರ್ಷ ಅಪ್ಪ ಹಾಕಿದ ಗೆರೆ ದಾಟದ ಮಗಳು ಏಕಾಏಕಿ ಬದಲಾದರೆ ಅದಕ್ಕೆ ಕಾರಣ ಅಳಿಯ ಅನ್ನೋ ಆಪಾದನೆ ಪೃಥ್ವಿ ಮೇಲೆ ಬಂದ್ಬಿಟ್ರೆ ಅನ್ನೋ ಭಯ ಅವಳಿಗೆ. ಆದಿತ್ಯ ಮಗಳ ಪಕ್ಕ ಕೂರಲು ಬಂದಾಗ ಸೋಫಾದ ಮೇಲೆ ಕುಳಿತಿದ್ದವಳು, ಅಪ್ಪ ಯಾಕೋ ಸಿಕ್ಕಾಪಟ್ಟೆ ಸುಸ್ತಾಗ್ತಾ ಇದೆ, ನಾನು ಸ್ವಲ್ಪ ಹೊತ್ತು ಮಲಗ್ತೀನಿ ಅಂತ ಹೇಳಿ ಅಲ್ಲಿಂದ ಎದ್ದು ರೂಮಿಗೆ ನಡೆದ್ಲು. ಪ್ರಿಯಾ, ಪಾರ್ಥ ಮತ್ತು ಪೃಥ್ವಿ ಹಾಲ್ನಲ್ಲಿ ಆದಿತ್ಯನ ಜೊತೆ ಮಾತಾಡ್ತಾ ಕೂತ್ಕೊಂಡಿದ್ರು. ಸ್ವಲ್ಪ ಹೊತ್ತಿಗೆ ಸುಮನ್ ಕೂಡ ಅಲ್ಲಿಗೆ ಬಂದಿದ್ದ. ದೊಡ್ಡಪ್ಪನ ಮನೆಗೆ ಅವನು ಬಂದು ಹೋಗ್ತಾ ಇದ್ದಿದ್ದೇ ಅವನ ಅಕ್ಕನಿಗೋಸ್ಕರ. ಫೋನ್ ಮಾಡಿ ಮನೆಗೆ ಬಾರೋ ಅಂತ ಹೇಳ್ದಾಗ ಮಾತ್ರ ಬಂದು ಅವಳ ಜೊತೆ ಮಾತನಾಡ್ಕೊಂಡು ಹೊರಟ್ಬಿಡ್ತಿದ್ದ. ಕೆಲವೊಮ್ಮೆ ಸುಲೋಚನ ಹಿರಿ ಮಗನ ಮನೆಗೆ ಹೋಗಬೇಕು ಅಂದಾಗ ಅವ್ರನ್ನ ಕರ್ಕೊಂಡು ಬರೋ ಅಭ್ಯಾಸ ಇತ್ತಷ್ಟೆ. ಅದನ್ ಬಿಟ್ರೆ ದೊಡ್ಡಪ್ಪನ ಪರಿವಾರದ ಜೊತೆಗೆ ಹೆಚ್ಚಿನ ಒಡನಾಟನೇ ಇರಲಿಲ್ಲ ಅವನಿಗೆ. ಒಂದೇ ಕುಟುಂಬದ ಮಕ್ಕಳಾದರೂ ಅಕ್ಕ ತಮ್ಮನ ಮಧ್ಯೆ ಹೆಚ್ಚಿನ ಬಾಂಧವ್ಯ ಬೆಳೆಯೋದಕ್ಕೆ ಆದಿತ್ಯ ಬಿಟ್ಟಿರಲಿಲ್ಲ. ನನ್ನ ಮಗಳು ನಾನು ಹೇಳಿದ ಹಾಗೆ ಕೇಳಬೇಕು ಅನ್ನೋ ಕೆಟ್ಟ ಹಠ.
ತನ್ನಪ್ಪ ಮತ್ತೆ ದೊಡ್ಡಪ್ಪನ ಮಧ್ಯೆ, ಒಡ ಹುಟ್ಟಿದವರ ಮಧ್ಯೆ ಇರಬೇಕಾದ ಸಹಜ ಸಲುಗೆ, ಒಡನಾಟ, ವಾತ್ಸಲ್ಯ ಇಲ್ಲದೇ ಇರೋದನ್ನ ಗೊತ್ತಿರೋದಕ್ಕೆ ಅವನು ಕೂಡ ದೊಡ್ಡಪ್ಪನ ಮನೆ ಅಂದರೆ ಮೂಗು ಮುರಿತಾ ಇದ್ದ. ಸುಲೋಚನಾ ಅವರು ಮದುವೆ ಮುಗಿಸಿ ಬಂದವರೇ ಮಗ ಆಕಾಶನಿಗೂ ಸೊಸೆಗೂ ಕೆಲವು ಕೆಲಸಗಳನ್ನು ಒಪ್ಪಿಸಿ ಮಹಿ ಬಂದೊಡನೆ ಎಪ್ಸಿ ಅಂತ ಹೇಳಿ ಸೊಸೆಗೆ ಹೇಳಿ ಮಲಗ್ಬಿಟ್ಟಿದ್ರು. ಅವರಲ್ಲಿ ಮೊದಲಿನ ಮೊಂಡುತನ, ಹಠ ಇಲ್ಲದೆ ಹೋದರೂ ಸಮಯ ಸಂದರ್ಭಕ್ಕೆ ಹೊಂದ್ಕೊಂಡೋಗುವಂಥ ಗುಣ ಇನ್ನೂ ಬಂದೇ ಇರಲಿಲ್ಲ. ಅದು ಬರೋದೂ ಇಲ್ವೇನೋ. ಮಹಿಯ ಮುಖ ನೋಡಿಕೊಂಡು ಸಹಾಯ ಮಾಡೋದಕ್ಕೆ ಬಂದರೂ ನಮ್ಮನ್ನ ಹೊರಗಿನವರ ಹಾಗೆ ನೋಡೋ ಭಾವನ್ ಮೇಲೆ ಪಲ್ಲವಿಗೆ ಬಹಳವೇ ಕೋಪ ಇದೆ. ಅದನ್ನೆಲ್ಲ ಅಂದು ತೀರಿಸ್ಕೊಳ್ಳೋದಕ್ಕೆ ಒಳ್ಳೆ ಸಂದರ್ಭಕ್ಕಾಗಿ ಕಾಯ್ತಾ ಇದ್ದಾರೆ. ಪಲ್ಲವಿಯವರೇ ಯಾರೊಬ್ಬರ ಸಹಾಯನೂ ಇಲ್ಲದೆ ಎಲ್ಲ ಕೆಲಸಗಳ ಜೊತೆಗೆ ಅಡುಗೆಯನ್ನು ಮಾಡಿ ಮುಗಿಸಿದ್ರು. ತನ್ನ ರೂಮ್ಗೆ ಬಂದ ಮಹಿ ಎರಡೂ ಕೈನಲ್ಲಿ ತಲೆ ಹಿಡ್ಕೊಂಡು ಮಂಚದ ಮೇಲೆ ಕುಳಿತುಬಿಟ್ಲು. ಮದುವೆ ಮನೆಯಿಂದ ಮೈಸೂರಿಗೆ ಪ್ರಯಾಣ ಮಾಡಿ ಮತ್ತೆ ಅಲ್ಲಿಂದ ಹೊರಟು ಬೆಂಗಳೂರಿಗೆ ಬಂದಿದ್ದಕ್ಕೆ ನಿಜಕ್ಕೂ ಬಹಳ ದಣದ್ಬಿಟ್ಟಿದ್ಲು. ದೇಹ ದಣದಾಗ ವಿಶ್ರಾಂತಿ ತಗೊಂಡ್ರೆ ಶಮನವಾಗಿ ಬಿಡುತ್ತೆ. ಆದರೆ ಮನ್ಸ್ಗಾಗಿರೋ ನೋವಿಗೆ ಕೊನೆಯೇ ಇಲ್ವೇ ಎನ್ನುವುದೇ ಅವಳ ಪ್ರಶ್ನೆ. ಪ್ರೀತಿಸಿದವನೊಡನೆ ಮದುವೆ ಆಯಿತು ಅಂತ ಸಂತಸ ಪಡಬೇಕಾದ ಘಳಿಗೆನಲ್ಲಿ ಅವಳ ಮನಸ್ಸು ಗೊಂದಲದ ಗೂಡಾಗ್ಬಿಟ್ಟಿದೆ. ಸ್ವಲ್ಪ ದಿನಗಳ ಹಿಂದಷ್ಟೇ ಸತ್ಯದ ಅನಾವರಣವಾಗಿ ಅವಳಿಗೆ ತನ್ನ ತಂದೆಯ ನಿಜರೂಪ ತಿಳಿದು ಹೋಗಿರುವಾಗ ಮುಂದಿನ ದಾರಿ ಏನು ಅನ್ನೋದು ತಿಳಿತಾ ಇಲ್ಲ. ಮಹಿಯ ರೂಮಿಗೆ ಬಂದ ಪಲ್ಲವಿ ಅವಳ ಒದ್ದಾಟ ಕಂಡು, ಯಾಕೆ ಮಹಿ ಸುಸ್ತಾಯ್ತಾ? ಮನೆಯಲ್ಲಿ ಅವರೆಲ್ಲ ಇರುವಾಗ ನೀನೊಬ್ಬಳೇ ನಿನ್ನ ರೂಮ್ನಲ್ಲಿ ಬಂದು ಕೂತ್ಕೊಂಡ್ಬಿಟ್ರೆ ಹೇಗೆ? ಅವರೆಲ್ಲ ಬೇಜಾರು ಮಾಡ್ಕೊಳ್ಳೋದಿಲ್ವಾ? ಹೋಗು ಪುಟ್ಟ, ಹಾಲ್ನಲ್ಲಿ ಅವ್ರ ಜೊತೆ ಕೂತ್ಕೋ ಎಂದಾಗ ಮರು ಮಾತನಾಡದೆ ನಗುತ್ತಲೇ ಅವರ ಮಾತನ್ನ ಒಪ್ಪಿ ಅಲ್ಲಿ ಬಂದ್ಲು. ಅಪ್ಪನ ಪಕ್ಕದಲ್ಲಿ ಕೂತ್ಕೊಳ್ಳೋದಕ್ಕೆ ಜಾಗ ಇತ್ತು. ಅವಳು ಬಂದದ್ದು ಕಂಡು ಕೊಂಚ ಜರುಗಿಕೊಂಡು ಕೂತರು ಆದಿತ್ಯ. ನನ್ನ ಮಗಳು ನನ್ನ ಪಕ್ಕದಲ್ಲಿ ಬಂದು ಕೂತ್ಕೋತಾಳೆ ಅನ್ಕೊಂಡು. ಅಪ್ಪನ ಚರ್ಯೆ ಕಂಡವಳು ಬೇಕೆಂದೇ ಪೃಥ್ವಿಯ ಪಕ್ಕದಲ್ಲಿದ್ದ ಜಾಗದಲ್ಲಿ ಬಂದು ಕೂತಳು. ತಾನು ಜಾಗ ಮಾಡಿಕೊಂಡಿದ್ದು ಕಂಡರೂ ಅದನ್ನು ನಿರ್ಲಕ್ಷಿಸಿ ಅವನ ಪಕ್ಕ ಕುಳಿತದ್ದು ಆದಿತ್ಯನ ಗಮನಕ್ಕೆ ಬಂದು ಕಸಿವಿಸಿಗೊಂಡ್ರು. ಮಗಳು ಉದ್ದೇಶಪೂರ್ವಕವಾಗಿ ಹಾಗೆ ಮಾಡಿರೋದಿಲ್ಲ ಅನ್ನೋದು ಅವರ ನಂಬಿಕೆ. ಈ ದಿನ ಅಷ್ಟೇ ಮದುವೆ ಆಗಿದೆ, ಗಂಡ ಹೆಂಡತಿ ಅಕ್ಕಪಕ್ಕ ಕೂತ್ರೇನೆ ಚಂದ ಅಂತ ನಾವು ಹೇಳ್ತೀವಿ ಅಂದ್ಕೊಂಡು ಗೊತ್ತಿದ್ದೇ ಅವಳು ಅವನ ಪಕ್ಕ ಕೂತ್ಕೊಂಡಿದ್ದಾಳೆ ಅಂತ ಸಮಾಧಾನ ಮಾಡಿಕೊಂಡು ಸುಮ್ಮನಾಗ್ಬಿಟ್ರು. ಅಪ್ಪನ ಒದ್ದಾಟ ಮಗಳ ಕಣ್ಣಿಗೆ ಬಿದ್ದಿತ್ತು. ಸಾರಿ ಅಪ್ಪ, ನಿಮಗೆ ನೋವು ಮಾಡೋ ಉದ್ದೇಶ ನನಗಂತೂ ಇರಲಿಲ್ಲ. ಆದರೆ ಮತ್ತೊಬ್ಬರ ಭಾವನೆಗಳ ಜೊತೆಗೆ ಆಟ ಆಡಿ ಏನೂ ಗೊತ್ತಿಲ್ಲದೆ ಹಾಗೆ ಇರೋ ನೀವು ಬುದ್ಧಿ ಕಲಿಯೋ ಸಮಯ ಬಂದಿದೆ. ಇವಾಗಲಾದರೂ ನಿಮಗೆ ನಿಮ್ಮ ತಪ್ಪಿನ ಅರಿವಾಗಬೇಕು. ಅರಿವಾಗೋ ಹಾಗೆ ನಾನು ಮಾಡೇ ಮಾಡ್ತೀನಿ ಎಂದು ಮನದಲ್ಲಿ ಹೇಳಿಕೊಂಡವಳ ನಿರ್ಧಾರ ಸ್ಪಷ್ಟವಾಗಿತ್ತು. ಸ್ವಲ್ಪ ಹೊತ್ತಿಗೆ ಸುಲೋಚನಾ ಅವರು ಬಂದು ಎಲ್ಲರನ್ನ ಸೇರ್ಕೊಂಡ್ರು. ಬೇರೆಯವರ ವಿಷಯಕ್ಕೆ ಹಠ ಮಾಡೋ ಅಜ್ಜಿ ಮೊಮ್ಮಗಳ ವಿಷಯ ಬಂದರೆ ಅವಳ ಹಠಕ್ಕೆ ಸೋತು ಬಿಡ್ತಾರೆ. ಪಲ್ಲವಿ ಹೇಳಿದ್ದ ಒಂದಷ್ಟು ವಸ್ತುಗಳನ್ನು ಹೊತ್ತು ತಂದರು ಆಕಾಶ್. ಬಂದಿದ್ದವರನ್ನೆಲ್ಲ ಮಾತನಾಡಿಸಿ ಹೆಂಡತಿಗೆ ಅಡುಗೆ ಮನೆಯಲ್ಲಿ ಸಹಾಯ ಮಾಡೋದಿಕ್ಕೆ ಅಂತ ಓಡಿದ್ರು. ಅವರಿಬ್ಬರನ್ನ ನೋಡಿದಾಗೆಲ್ಲ ಮಹಿಗೆ ಒಂದು ರೀತಿ ಆನಂದ.
ಗಂಡ ಹೆಂಡತಿ ಮಧ್ಯೆ ಅದೆಷ್ಟು ಹೊಂದಾಣಿಕೆ. ಚಿಕ್ಕಮ್ಮನಿಗೆ ಮನೆ ಕೆಲಸದಲ್ಲಿ, ಅಡುಗೆ ಕೆಲಸದಲ್ಲಿ ನೆರವಾಗುವ ಚಿಕ್ಕಪ್ಪನ ಮೇಲೆ ಬಹಳ ಗೌರವ ಇದೆ ಅವಳಿಗೆ. ಏನೇ ವಿಷಯ ಇದ್ರೂ ಇಬ್ಬರು ಕೂತು ಮಾತನಾಡಿ ನಿರ್ಧಾರಕ್ಕೆ ಬರ್ತಾರೆ. ಸುಮನ್ ಮಾತಿಗೂ ಅಷ್ಟೇ ಮನ್ನಣೆ ಕೊಡ್ತಾರೆ. ಅವರದ್ದೊಂದು ಪರಿಪೂರ್ಣ ಕುಟುಂಬ ಅಂತ ಮನಸ್ಸಾರೆ ಹೊಗಳ್ತಾಳೆ. ಆದರೆ ನಮ್ಮದು ಎಂದು ಯೋಚಿಸಿ ವಿಷಾದದ ನಗು ಹೊರಹಾಕಿ ಸುಮ್ಮನಾಗಿ ಬಿಡುತ್ತಾಳೆ. ತನ್ನಪ್ಪ ಹಾಗೂ ಚಿಕ್ಕಪ್ಪನ ಗುಣ ಸ್ವಭಾವದ ಹೋಲಿಕೆ ಮಾಡಿದವಳಿಗೆ ಯಾವಾಗಲೂ ಚಿಕ್ಕಪ್ಪನೇ ಉತ್ತಮ ಅನಿಸುತ್ತೆ. ಪ್ರಿಯಾ ಮತ್ತೆ ಪಾರ್ಥ ಮತ್ತೆ ಮೈಸೂರಿಗೆ ಹೋಗಬೇಕಾಗಿದ್ದರಿಂದ ಅವರಿಗೆ ತಡ ಆಗಬಹುದು ಅಂತ ಪಲ್ಲವಿ ಎಲ್ಲರನ್ನ ಊಟಕ್ಕೆ ಕರೆದು ಬಂದ್ಲು. ಟೇಬಲ್ ಮೇಲಿನ ವಿವಿಧ ಭಕ್ಷ್ಯಗಳನ್ನು ಜೋಡಿಸಿದ್ರು. ಎಲ್ಲವನ್ನ ಕಂಡು ಮಹಿಗೆ ಬಾಯಲ್ಲಿ ನೀರೂರಿತ್ತು. ಚಿಕ್ಕಿ, ಎಲ್ಲ ನನ್ನ ಫೇವ್ರೆಟ್ ಅಡುಗೆನೇ ಮಾಡಿದ್ದೀಯಾ, thanks ಎಂದವಳು ನಾನು ಕೂಡ ಬಡಿಸ್ತೀನಿ ಅಂತ ಪಲ್ಲವಿ ಜೊತೆ ನಿಂತ್ಲು. ಪರವಾಗಿಲ್ಲ, ನೀನು ಹೋಗಿ ಕೂತ್ಕೊಳ್ಳೆ, ಮಧುಮಗಳ ಕೈನಲ್ಲಿ ಕೆಲಸ ಮಾಡಿಸೋದಾ, ನಾನು ಬಡಿಸ್ತೀನಿ ಅಂತ ಹೇಳಿ ಬಲವಂತ ಮಾಡಿ ಅವಳನ್ನು ಊಟಕ್ಕೆ ಕೂರಿಸಿದ್ರು. ಚಿಕ್ಕಿ ಒಬ್ರೆ ಎಷ್ಟು ಕೆಲಸ ಮಾಡಿದ್ದಾರೆ, ಈ ಅಜ್ಜಿ ಅಪ್ಪ ಯಾವುದ್ರಲ್ಲೂ ಕೊಂಕು ತೆಗಿದೆ ಹೋದ್ರೆ ಸಾಕು ಮನಸ್ಸಿನಲ್ಲೇ ಹೇಳ್ಕೊಂಡು ಮಹಿ ಊಟಕ್ಕೆ ಕುಳಿತ್ಲು. ಹೋಳಿಗೆ ಬಾಯಿಗಿಟ್ಕೊಂಡ ಆದಿತ್ಯನ ಮುಖ ಸಿಂಡರ್ಸ್ಕೊಂಡಿದ್ದನ್ನ ಕಂಡು ಮಹಿ ತಾನು ಒಂದು ಚೂರು ಬಾಯಿಗಿಟ್ಕೊಂಡ್ಲು. ಚೆನ್ನಾಗೇ ಇದೆಯಲ್ಲ, ಯಾಕಪ್ಪ ಮುಖ ಹೀಗೆ ಮಾಡ್ಕೊಳ್ತಾ ಇದ್ದಾರೆ, ಮೊಸರಲ್ಲಿ ಕಲ್ಲು ಹುಡ್ಕೋ ಗುಣ ಅಂತ ಸುಮ್ಮನೆ ಹೇಳೋದಿಲ್ಲ ಎಂದು ಹೇಳಿಕೊಂಡು ಬೇಕೆಂದೇ ಮತ್ತೊಂದು ಹೋಳಿಗೆ ಕೇಳಿ ಹಾಕಿಸ್ಕೊಂಡು ತಿಂದಿದ್ಲು. ಆಂಟಿ, ಕಾಯಿ ಹೋಳಿಗೆ ತುಂಬ ಚೆನ್ನಾಗಿದೆ ಎಂದು ಪಾರ್ಥ ಕೂಡ ಹೊಗಳಿದಾಗ ಆದಿತ್ಯ ಅವರ ಮುಖವಂತೂ ಸಣ್ಣದಾಗಿತ್ತು. ಡಯಟ್ ಹೆಸರೇಳ್ಕೊಂಡು ಕೋಳಿ ತಿಂದಷ್ಟು ತಿಂದು ಸುಮ್ಮನಾಗೋ ಪೈಕಿಯವಳಲ್ಲ ಮಹಿ. ಊಟ ತಿಂಡಿಯನ್ನ ಇಷ್ಟಪಟ್ಟು ರುಚಿಯನ್ನ ಸವಿಯುತ್ತಾ ಹೊಟ್ಟೆಗಿಳಿಸ್ಕೊಳ್ತಾಳೆ. ಶ್ರಮ ವಹಿಸಿ ಮಾಡೋ ಅಡುಗೆಗೆ ಒಳ್ಳೆಯ ಮೆಚ್ಚುಗೆಯೇ ಬಹುಮಾನ ಎನ್ನುವುದೇ ಅವಳ ನಂಬಿಕೆ. ಮನಕ್ಕೆ ಬೇಸರ ಅಂತನೋ, ಮಾಡಿದಡ್ಗೆ ಇಷ್ಟ ಇಲ್ಲ ಅಂತನೋ ಊಟ ಬಿಡೋ ಜಾಯಮಾನದವಳಲ್ಲ ಅವಳು. ಎಲ್ಲರೂ ಊಟ ಮುಗಿಸಿ ಮಹಿ ಮತ್ತು ಪೃಥ್ವಿಯನ್ನು ಕೂರಿಸಿ ಆರತಿ ಮಾಡಿ ಅವಳ ಕೈಗೆ ಹಾಲಿನ ಲೋಟ ಕೊಟ್ಟು ರೂಮಿಗೆ ಕಳುಹಿಸಿಕೊಟ್ಟರು ಪಲ್ಲವಿ. ಪ್ರಿಯಾ ಮತ್ತೆ ಪಾರ್ಥ ಮನೆಯವರಿಗೆ ತಿಳಿಸಿ ಮೈಸೂರಿನತ್ತ ಹೊರಟು ಬಿಟ್ರು. ಮದುವೆಯಾದ ಪ್ರತಿ ಹೆಣ್ಣಿಗೂ ಗಂಡನ ಮನೆಗೆ ಹೋಗಿ ಎಲ್ಲರ ಜೊತೆ ಹೇಗೆ ಹೊಂದ್ಕೊಳ್ಳೋದು ಅನ್ನೋ ಅಳುಕಂತೂ ಇದ್ದೇ ಇರುತ್ತೆ. ಹುಟ್ಟಿ ಬೆಳೆದ ಮನೆ, ತನ್ನವರನ್ನೆಲ್ಲ ತೊರೆದು ಹೋಗುವಾಗ ಇರಲೇಬೇಕಾದ ಸಹಜ ಆತಂಕ ಮಹಿಯಲ್ಲೂ ಇದೆ. ಆ ಆತಂಕ ಅತ್ತೆ ಮನೆಗೆ ಹೋಗಿ ಬಂದಮೇಲೆ ಕೊಂಚ ಕಡಿಮೆಯಾಗಿದ್ರೂ ಅದಿನ್ನೂ ಪೂರ್ತಿಯಾಗಿ ಶಮನ ಆಗಿಲ್ಲ. ಆ ಸಮಸ್ಯೆಗಿಂತ ಜಟಿಲವಾಗಿರುವ ಸಮಸ್ಯೆಯೊಂದು ಸ್ವಲ್ಪ ದಿನಗಳ ಹಿಂದಷ್ಟೇ ಸೃಷ್ಟಿಯಾಗಿರುವ ಮತ್ತೊಂದು ಸಂಕಷ್ಟ. ಅದಕ್ಕೆ ಪರಿಹಾರ ಕಂಡುಕೊಳ್ಳುವ ನಿರ್ಧಾರಕ್ಕೆ ಬಂದಿರುವವಳು ಮೊದಲ ಹೆಜ್ಜೆ ಇರಿಸಾಗಿದೆ. ಆದರೆ ಮುಂದೇನು ಮಾಡಬೇಕು ಅನ್ನೋ ಸ್ಪಷ್ಟತೆ ಸಿಗುತ್ತಿಲ್ಲ. ಇದನ್ನೆಲ್ಲ ಪೃಥ್ವಿ ಬಳಿ ಹೇಳಿಕೊಂಡು ಅವನ ಸಹಾಯ ಯಾಚಿಸುವ ಯೋಚನೆ ಇದ್ರೂ ಮದುವೆ ಆದ ತಕ್ಷಣವೇ ಅವನನ್ನು ಸಮಸ್ಯೆಯ ಸುಳಿಯೊಳಗೆ ಸಿಲುಕಿಸೋದು ಅವಳ ಮನಸ್ಸು ಸಮ್ಮತಿ ಕೊಡ್ತಾ ಇಲ್ಲ. ಇನ್ನು ಪೃಥ್ವಿಯ ಸಮಸ್ಯೆಗಳೇನೂ ಹೊರತಲ್ಲ ಅವನದು. ಅವನದು ತ್ರಿಶಂಕು ಸ್ಥಿತಿ.
ಪ್ರೀತಿಸಿದವಳ ಗುಣ ಸ್ವಭಾವದ ಅರಿವಿದೆ ಅವನಿಗೆ, ಆದರೆ ಅವಳ ಅಂತರಂಗದ ಪರಿಚಯ ಇಲ್ಲ. ತಾನು ಮಾಡಲು ಹೊರಟಿರುವ ಕೆಲಸದ ಉದ್ದೇಶ ತಿಳಿದ್ರೆ ಅವಳು ಸಂತೋಷ ಪಡ್ತಾಳೆ, ಆದರೆ ಹೋಗೋ ಪಥದಲ್ಲಿ ಅವಳಿಗೆ ನೋವಾಗೋದು ಖಚಿತ. ಅವಳಿಗೆ ತಿಳಿಸಿ ಹೇಳೋದಿಕ್ಕೆ ಇದು ಸರಿಯಾದ ಸಮಯ ಅಲ್ಲ ಅಂತ ಅಂದ್ಕೊಳ್ತಾ ಇದ್ದ. ಮಹಿ ರೂಮ್ಗೆ ಬಂದಾಗ thank you for coming into my life ಅಂತ ಹೇಳಿದ್ದ. ಅವನ ಮಾತಿಗೆ ನಗುವಷ್ಟೇ ಅವಳುತ್ತರ. ನನಗೂ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ ಪೃಥ್ವಿ. ಎಲ್ರ ಕಣ್ಣಿಗೂ ನಮ್ಮದು ಅರೇಂಜ್ ಮ್ಯಾರೇಜನ್ನು ಹಾಗೆ ಮಾಡಿ ಹೇಗೋ ನಮ್ಮ ಮದುವೆ ಆಗೋ ಹಾಗೆ ಮಾಡಿದೆ. ಇದೆಲ್ಲ ಕನಸಿನ ಹಾಗೆ ನಡೆದು ಹೋಯ್ತು ಎಂದಳು ಮಹಿ ಖುಷಿಯಿಂದ. ಪ್ರಿಯಾ ಮತ್ತೆ ಪಾರ್ಥ ಮೈಸೂರಿಗೆ ಹೊರಟ ಮೇಲೆ ತಾನೂ ಕೂಡ ಊಟ ಬಡಿಸ್ಕೊಂಡು ಸೇರಿದಷ್ಟು ತಿಂದು ಉಳಿದ ಕೆಲಸ ಮುಗಿಸಿದ್ರು ಪಲ್ಲವಿ. ಅಡುಗೆ ಮನೆಗೆ ಬಂದ ಸುಮನ್, ಅಮ್ಮ ನಾನು ಅಪ್ಪ ಮನೆಗೆ ಹೋಗ್ತೀವಿ ಎಂದಾಗ ಕೋಪದಿಂದ ಮಗನನ್ನು ನೋಡಿದ್ರು. ಯಾಕೆ ಇಲ್ಲೇ ಮಲ್ಕೊಂಡ್ರೆ ನಿದ್ದೆ ಬರಲ್ವಾ ನಿನಗೆ? ಬೆಳಿಗ್ಗೆ ನಿನ್ನ ಅಕ್ಕ ಬಾವನ ಜೊತೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಗೊತ್ತಿಲ್ವಾ? ಇಲ್ಲೇ ಇರು, ಅಪ್ಪ ಬೇಕಾದರೆ ಇವಾಗ ಹೋಗಿ ಬೆಳಗ್ಗೆ ಬಂದ್ಬಿಡ್ಲಿ ಎಂದರು. ಏ ಹೋಗಮ್ಮ, ನನಗಿಲ್ಲಿ ಉಸಿರು ಕಟ್ಟಿದ ಹಾಗಾಗುತ್ತೆ, ಬೆಳಗ್ಗೆ ಬೇಗನೆ ಬಂದ್ಬಿಡ್ತೀನಿ ಪ್ಲೀಸ್ ಎಂದಾಗ ಅವನ ಬಗ್ಗೆನೂ ಕೂಡ ಯೋಚಿಸಿದ್ರು ಪಲ್ಲವಿ. ಅವನ ದೊಡ್ಡಪ್ಪ ಬಾಯಿ ಮಾತಿಗೂ ಇಲ್ಲೇ ಇರು ಅಂತ ಹೇಳಿಲ್ಲ. ಮಹಿ ಮಾತ್ರ ನಾನಿಲ್ಲಿರೋವರೆಗೂ ನೀನು ಆ ಮನೆಗೆ ಹೋಗಬೇಡ ಅಂತ ತಮ್ಮನ ಬಳಿ ಹೇಳಿದ್ಲು ಅಷ್ಟೇ. ಅದೊಂದೇ ಮಾತಿಗೆ ಕಟ್ಬಿದ್ದು ಇರೋದಕ್ಕೆ ಅವನ ಮನಸ್ಸು ಒಪ್ಕೊಳ್ತಾ ಇಲ್ಲ. ಮದುವೆಯಾಗಿ ಗಂಡನ ಮನೆಗೆ ಹೋಗ್ತಾ ಇರೋ ಅಕ್ಕನನ್ನ ಸಂತೋಷದಿಂದ ಕಳಿಸ್ಕೊಡ್ಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ ಅನ್ನೋದನ್ನ ಅವನಿಗೆ ತಿಳಿಸಿ ಹೇಳಬೇಕಾಗೇನಿಲ್ಲ. ಆ ಕಾರಣಕ್ಕೆ ಮದುವೆ ಓಡಾಡೋಕ್ಕೋಸ್ಕರ ಕಾಲೇಜಿಗೆ ರಜೆ ಹಾಕಿದ್ದ. ಅಂಥವನಿಗೆ ದೊಡ್ಡಪ್ಪನ ಮುಖ ಕಂಡ್ರೆ ಅಲ್ಲಿರೋದಕ್ಕೆ ಇರಿಸು ಮುರಿಸು. ಸರಿ ನಿನ್ನಿಷ್ಟ ಅಂತ ಹೇಳಿದ ಪಲ್ಲವಿ ಮಲಗಲು ಹೊರಟರು. ಆದಿತ್ಯನ ಕೋಣೆಯಲ್ಲಿ ಸುಲೋಚನಾ ಮಗನ ಜೊತೆ ಯಾವುದೋ ಗಹನವಾದ ವಿಷಯದ ಬಗ್ಗೆ ಚರ್ಚೆ ಮಾಡೋದ್ರಲ್ಲಿ ನಿರತರಾಗಿದ್ರು. ಆದಿ, ನಿನ್ನಿಷ್ಟದ ಹಾಗೆ ಮಗಳ ಮದುವೆ ಯಾವುದೇ ವಿಘ್ನ ಇಲ್ಲದೆ ಆಗೋಯ್ತು. ಪೃಥ್ವಿ ಹೇಗಿದ್ರೂ ಬೆಂಗಳೂರಿನಲ್ಲೇ ಕೆಲಸದಲ್ಲಿರೋದು. ಅವರಿಬ್ಬರು ಬೇರೆ ಮನೆ ಮಾಡಿ ಇರೋದು ಯಾಕೆ? ಇಲ್ಲೇ ಬಂದಿದ್ಬಿಡ್ಲಿ, ನಿನಗೂ ಆಶ್ರಯ ಆದ ಹಾಗಾಗುತ್ತೆ. ಮಗಳು ಜೊತೆನಲ್ಲಿದ್ದರೆ ಸಮಾಧಾನ ಇರುತ್ತೆ. ಸ್ವಲ್ಪ ದಿನ ನೋಡಿಕೊಂಡು ಬೀಗ್ರ ಹತ್ರ ನೀನೇ ಈ ವಿಷಯ ಪ್ರಸ್ತಾಪ ಮಾಡು. ನೀನು ಒಂಟಿಯಾಗಿರೋದಕ್ಕಾಗೋದಿಲ್ಲ ಅಲ್ವಾ? ಅವರೂ ಒಪ್ಪಿಗೆ ಕೊಡ್ತಾರೆ. ಪೃಥ್ವಿಗೆ ಒಂದು ಮಾತು ಈಗಲೇ ತಿಳಿಸ್ಬಿಡು ಎಂದಾಗ ಆದಿತ್ಯ ತಲೆ ಅಲ್ಲಾಡಿಸ್ತಾ, ಇಲ್ಲಮ್ಮ, ಇದು ಸಾಧ್ಯ ಇಲ್ಲ. ಮದುವೆಯಾಗಿ ತನ್ನ ಮನೆಗೆ ಹೋಗ್ತಾ ಇರೋ ಮಗಳಿಗೆ ನನ್ನ ಜೊತೆ ಬಂದಿರು ಅಂತ ಹೇಗೆ ಹೇಳೋದು? ನನ್ನ ಅನುಕೂಲಕ್ಕೆ ಅವಳನ್ನು ಉಪಯೋಗಿಸ್ಕೊಳ್ಳೋದು ಸರಿಯಲ್ಲ. ಇವಾಗ ಅವಳು ಪೃಥ್ವಿ ಕುಟುಂಬಕ್ಕೆ ಸೇರಿದವಳು. ಕೊಟ್ಟ ಹೆಣ್ಣು ಕುಲದಿಂದ ಹೊರಗೆ ಅನ್ನೋದನ್ನು ಅನುಸರಿಸ್ಕೊಂಡು ಬಂದಿರೋ ನಾನು. ನಾನೇ ಆ ಪದ್ಧತಿನ ಹೇಗೆ ಮುರೀಲಿ ಹೇಳು? ಮಗಳು ನನ್ನ ಜೊತೆ ಇದ್ದರೆ ನನಗೂ ಖುಷಿನೇ. ಹಾಗೆ ಮಾಡೋಕ್ಕೋದ್ರೆ ಕಂಡವ್ರ ಬಾಯಿಗೆ ಆಹಾರ ಆಗೋಗ್ತೀನಿ ನಾನು. ಬೇಡಮ್ಮ, ಅವಳು ಪೃಥ್ವಿ ಬೇರೆಯೇ ಇರಲಿ. ಬೀಗ್ರೆ ಏನಾದರೂ ನಿರ್ಧಾರ ಮಾಡಿ ಮಗ ಸೊಸೆನ ನನ್ನ ಮನೆಯಲ್ಲೇ ಇರಿಸೋ ಮಾತು ಬಂದರೆ ಸಂತೋಷವಾಗಿ ಒಪ್ಪಿಗೆ ಕೊಡ್ತೀನಿ ಎಂದರು ಆದಿತ್ಯ.
ಹಾಗಲ್ಲ ಕಣೋ, ನೀನಾಗಿ ನೀನೇ ಕೇಳದೆ ಹೋದರೆ ಅವ್ರು ಬೇರೆ ರೀತಿಯೇ ಯೋಚನೆ ಮಾಡಬಹುದು. ಆಮೇಲೆ ಯೋಚನೆ ಮಾಡುವಂಥ ಪರಿಸ್ಥಿತಿ ಬಂದರೆ ಏನು ಮಾಡ್ತೀಯಾ ಹೇಳು? ಒಂಟಿಯಾಗಿರೋದಕ್ಕಾಗುತ್ತಾ ನಿನಗೆ? ಹೊಸದ್ರಲ್ಲೇ ಅವರನ್ನು ಇಲ್ಲೇ ಇರ್ಸ್ಕೊಂಬಿಟ್ರೆ ಸರಿ, ಇಲ್ಲ ಅಂದರೆ ಮುಂದೆ ಪಶ್ಚಾತ್ತಾಪ ಪಡಬೇಕಾಗತ್ತೆ ನೀನು. ಸುಲೋಚನಾ ಮಗನನ್ನು ಒಪ್ಪಿಸ್ಲೇಬೇಕು ಅಂತ ನಿರ್ಧಾರ ಮಾಡಿಕೊಂಡೇ ಬಂದಿದ್ರು. ಅದಕ್ಕಾಗಿ ಸಕಲ ಪ್ರಯತ್ನವೂ ನಡೆದಿತ್ತು. ಅಮ್ಮ, ನಾನಿದನ್ನೆಲ್ಲ ಒಪ್ಪೋದಿಲ್ಲ ಅಂತ ಗೊತ್ತಿದ್ದು ಯಾಕೆ ಬಲವಂತ ಮಾಡ್ತೀಯಾ? ಒಂಟಿಯಾಗಿರೋದಕ್ಕೆ ನನಗೇನು ತೊಂದರೆ ಇಲ್ಲ. ಅವಳಿಗೂ ಜವಾಬ್ದಾರಿ ಬರಬೇಕು ಅಂದರೆ ಅವಳದೇ ಸಂಸಾರ ಅಂತ ಆಗಬೇಕು. ಇಲ್ಲ ಅಂದರೆ ಅಪ್ಪನ ಮನೆ ಅನ್ನೋ ಸದರ ಬಂದ್ಬಿಡುತ್ತೆ ಎಂದರು ಆದಿತ್ಯ. ಆದಿತ್ಯನ ಹಠದ ಪರಿಚಯ ಸುಲೋಚನಾ ಅವರಿಗೆ ಚೆನ್ನಾಗಿದೆ. ಆದರೂ ಅಮ್ಮನ ಮಾತನ್ನ ತೆಗೆದುಹಾಕೋದಿಲ್ಲ ಅಂದ್ಕೊಂಡೇ ಬಂದಿದ್ರು. ಆದರೆ ಎಷ್ಟೆಲ್ಲ ತಿಳಿ ಹೇಳಿದ್ರೂ ಮಗ ತನ್ನ ಮಾತನ್ನ ಕೇಳದೆ ಹೋದಾಗ ಕೋಪ ಬಂದು ಧುಮುಗುಡುತ್ತಲೇ ತಮ್ಮ ರೂಮಿಗೆ ಬಂದರು. ತಾನೇ ಸಾಕ್ ಬೆಳೆಸಿದ ಹಸು ಕಂಡವರನ್ನೆಲ್ಲ ಕೊಂಬಲ್ ತಿವಿಯುವಾಗ ಬಹಳ ಸಂತೋಷವಾಗ್ಬಿಡುತ್ತೆ. ಅದೇ ಹಸು ಸಾಕ್ ಬೆಳೆಸಿದವರನ್ನೇ ಹಾಯೋಗ್ ಬಂದರೆ ಖುಷಿ ಪಡೋದಿಕ್ಕಾಗೋದಿಲ್ಲ. ಸುಲೋಚನಾ ಅವರ ಪರಿಸ್ಥಿತಿ ಕೂಡ ಹಾಗೆ ಆಗಿತ್ತು. ಅವರ ಹಠವನ್ನು ತಾವೇ ಪೋಷಿಸಿ ಬೆಳೆಸಿರೋದು ಈಗ ಹೆಮ್ಮರವಾಗಿ ಬೆಳೆದಿದೆ. ಯಾರಿಂದಲೂ ಬಗ್ಸೋದಿಕ್ಕೆ ಸಾಧ್ಯ ಇಲ್ಲ. ಮೊದಲೆಲ್ಲ ಮಗನ ಕೋಪ ಹಠಕ್ಕೆ ಕಡಿವಾಣ ಹಾಕದೆ ಸುಮ್ಮನೆ ಇದ್ಬಿಟ್ಟು ಈಗ ಆ ಹಠನ ನಿಯಂತ್ರಿಸೋಲದಿಕ್ಕಾಗದೆ ಸುಮ್ಮನೆ ಬಂದಿದ್ರು. ಕಾಲವೇ ಎಲ್ಲದಕ್ಕೂ ಉತ್ತರ ಕೊಡಲು ಕಾದು ಕುಳಿತಿತ್ತು. ಇತ್ತ ಮದುವೆ ಮುಗಿಸಿ ಬಂದ ರಮ್ಯಾಳಿಗೆ ಆಗಾಗ ಮಹಿಯ ಅಳುಮುಖವೇ ನೆನಪಾಗ್ತಾ ಇತ್ತು. ನಾದಿನಿ ಮತ್ತು ಅವರ ಮಗಳ ಮೇಲೆ ವಿಶೇಷವಾದ ಪ್ರೀತಿ ಇಟ್ಕೊಂಡಿದ್ದಾರೆ ಅವಳು. ಅದಕ್ಕೂ ಕಾರಣ ಇತ್ತಲ್ಲ. ತವರು ಮನೆಯಿಂದ ಬರೋ ಲಾಭನೇ ಲೆಕ್ಕ ಹಾಕೋ ಹೆಣ್ಮಕ್ಳ ಮಧ್ಯೆ ಮಹಿಯ ತಾಯಿ ಗೌತಮಿ ವಿಶೇಷವೂ ಹೌದು, ವಿಚಿತ್ರವೂ ಹೌದು. ಅಣ್ಣ ನಿರಂಜನನ ಸಂಸಾರ ಚೆನ್ನಾಗಿರ್ಬೇಕು ಅಂತ ಎಷ್ಟೆಲ್ಲ ಪ್ರಯತ್ನ ಪಡ್ತಾ ಇದ್ಲು. ಸಾಮಾನ್ಯವಾಗಿ ಅತ್ತಿಗೆ ನಾದಿನಿಯರ ಮಧ್ಯೆ ಬಂದು ಹೋಗೋ ಮನಸ್ತಾಪಗಳು ಇವರಿಬ್ಬರ ಮಧ್ಯೆ ಬರಲೇ ಇಲ್ಲ. ಗೌತಮಿಯ ಅಪ್ಪ ರಾಜಶೇಖರ್ ಮಾಡಿದ್ದ ಅಷ್ಟು ಆಸ್ತಿಯಲ್ಲಿ ಒಂದು ಬಿಡುಗಾಸ್ಗೂ ಆಸೆ ಪಡದೆ ಎಲ್ಲವನ್ನೂ ಅಣ್ಣನಿಗೆ ಮತ್ತೆ ಅವರ ಮಗ ಶಿವಂಗೆ ಸೇರಬೇಕು ಅಂತ ಹೇಳಿದ್ಲು ಗೌತಮಿ. ಆಸ್ತಿ ವಿವಾದ ತೆಗೆದು ಕೋರ್ಟ್ ಮೆಟ್ಟಿಲೇರುವ ಎಷ್ಟೋ ಹೆಣ್ಣು ಮಕ್ಕಳ ಮಧ್ಯೆ ಅವಳು ತನ್ನಪ್ಪ ಅವರಾಗಿ ಕೊಟ್ಟಿದ್ದನ್ನು ಕೂಡ ಬೇಡವೆಂದು ಹೇಳಿದ್ದವಳು. ಇದೇ ಕಾರಣಕ್ಕೆ ರಮ್ಯಾಳಿಗೆ ಗೌತಮಿಯ ಮೇಲೆ ಗೌರವ ಇತ್ತು. ಆದಿತ್ಯ ನಿರಾಕರಿಸಿದ್ರೂ ಅದನ್ನು ಕಿವಿ ಮೇಲೆ ಹಾಕ್ಕೊಳ್ದೆ ಮಹಿಗೆ ಮದುವೆಯ ಉಡುಗೊರೆ ಅಂತ ಹೇಳಿ ಒಡವೆಯನ್ನು ಧಾರಾಳವಾಗಿ ಕೊಟ್ಟು ಬಂದಿದ್ಲು. ಇಷ್ಟು ದುಬಾರಿ ಗಿಫ್ಟ್ ನನಗೆ ಬೇಡ ಅತ್ತೆ, ಅಪ್ಪ ನೋಡಿದ್ರೆ ಏನಾದರೂ ಹೇಳ್ತಾರೆ ಅಂತ ಮಹಿ ನಿರಾಕರಿಸಿದ್ರೂ ತಾನೇ ಬಲವಂತ ಮಾಡಿ ಮದುವೆ ಮನೆ ತುಂಬೆಲ್ಲ ಓಡಾಡ್ಕೊಂಡು ಕೆಲಸ ಮಾಡಿ ಬಂದಿದ್ರು. ಮುಂದಿನ ವಾರ ಮೈಸೂರಿನಲ್ಲಿ ಬೀಗರ ಔತಣಕೂಟ ಇರೋದು ಅವಳ ಕಿವಿಗೂ ಬಿದ್ದಿತ್ತು. ಆದರೆ ಮದುವೆ ಮುಗಿಸಿ ಹೊರಟಾಗ ಆದಿತ್ಯ ಬಾಯಿ ಮಾತಿಗೂ ಬನ್ನಿ ಅಂತ ಆಹ್ವಾನ ನೀಡಲಿಲ್ಲ. ಕರೆಯದೆ ಹೇಗೆ ಹೋಗೋದು ಅಂತ ಸುಮ್ಮನೆ ಇದ್ರು.
ಬೆಳಿಗ್ಗೆ ಬೇಗನೆ ಎಚ್ಚರವಾಗಿತ್ತು ಮಹಿಗೆ. ಸ್ನಾನ ಮುಗಿಸಿ ಹಳದಿ ಬಣ್ಣದ ಒಡಲಿಗೆ ಕಡು ನೀಲಿ ಬಣ್ಣದ ಅಂಚಿದ್ದ ಸೀರೆಯನ್ನ ಒಪ್ಪವಾಗಿ ಉಟ್ಟವಳು ಅಲಂಕಾರ ಮುಗಿಸಿ ಹೊರಗಡೆ ಬಂದಾಗ ಗಂಟೆ 8 ಆಗಿತ್ತು. ಮನೆಯವರೆಲ್ಲ ಅದಾಗಲೇ ಎದ್ದು ಮನೆ ದೇವರಿಗೆ ಹೋಗೋದಿಕ್ಕೆ ತಯಾರಿ ನಡೆಸಿದ್ರು. ಮಹಿ, ಹೋಗಿ ಪೃಥ್ವಿಗೆ ಬೇಗ ಬರೋದಕ್ಕೆ ಹೇಳು, ದೇವಸ್ಥಾನಕ್ಕೆ ಹೋಗಬೇಕು ಅಂತ ಪಲ್ಲವಿ ಹೇಳಿದಾಗ ಮತ್ತೆ ರೂಮಿಗೆ ಬಂದಿದ್ಲು. ಪೃಥ್ವಿ ಸ್ನಾನಕ್ಕೆ ಹೋಗಿದ್ದ. ಚಾರ್ಜ್ಗೆ ಹಾಕಿದ್ದ ಅವನ ಮೊಬೈಲ್ ಸದ್ದಾಗಿತ್ತು. ಯಾರು ಅಂತ ನೋಡೋಣ ಅಂತ ಬಂದವಳು ಅನಾಮಧೇಯ ಕರೆ ಕಂಡು ಏನ್ ಮಾಡೋದು ಅಂತ ತಿಳಿಯದೆ ಸ್ವೀಕರಿಸಿ ಹಲೋ ಎಂದಳು. ಫೋನಿನಲ್ಲಿ ಹೆಣ್ಣಿನ ಧ್ವನಿ ಕೇಳಿದ ತಕ್ಷಣ ಆ ಕಡೆಯವರು ಮಾತು ಮುಂದುವರೆಸದೆ ಕರೆಯನ್ನ ಅಲ್ಲಿಗೆ ಮೊಟಕುಗೊಳಿಸಿಬಿಟ್ರು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.